ನೀರು ಕುಡಿಯೋ ಬಾಟಲಿನೊಳಗಡೆ ನಿಂಬೆಹಣ್ಣಿನ ತುಂಡುಗಳನ್ನು ಹಾಕಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರು ನೋಡಲೇಬೇಕಾದ ಕೆಲವೊಂದು ಟಿಪ್ಸ್ಗಳನ್ನು ನೋಡ್ಕೊಂಬರೋಣ. ಕೆಲವೊಂದು ಸಲ ಸಣ್ಣ ಸಣ್ಣ ಟಿಪ್ಸ್ಗಳೇ ನಿಮಗೆ ತುಂಬ ಯೂಸ್ ಆಗುತ್ತೆ. ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ 1 ಲೀಟರ್ ನೀರನ್ನು ತೊಗೊಂಡಿದ್ದೀನಿ. ಫ್ರೆಶ್ ಆಗಿರುವ ನಿಂಬೆ ಹಣ್ಣನ್ನು ಒಂದು ಅರ್ಧ ಹೋಳನ್ನು ರಸ ತಕ್ಕೊಂಡು ಆ ಹೋಳ್ನಲ್ಲಿ ಸಣ್ಣ ಸಣ್ಣದಾಗಿ ತುಂಡುಗಳನ್ನು ಕಟ್ ಮಾಡ್ಕೊಳ್ಳಿ. ನಾವು ಹೊರಗಡೆ ಏನಾದರೂ ಜರ್ನಿ ಮಾಡ್ತಾ ಇರುವಾಗ ಆಗಿರ್ಬೋದು, ಸ್ಕೂಲಿಗೆ ಮಕ್ಕಳು ಹೋದಾಗ ಆಗಿರ್ಬೋದು, ವಾಟ್ರ್ಗಳನ್ನು ಕೊಟ್ಕೊಳ್ಸಿರ್ತೀವಿ. ಈ ರೀತಿ ಮಾಡೋದ್ರಿಂದ ನಮಗೆ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ನಮಗೆ ಬಾಡಿಲಿ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ನಿಂಬೆ ಹಣ್ಣಿನ ಪೀಸ್ಗಳನ್ನು ನೀರು ಬಾಟಲ್ ಒಳಗಡೆ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಕ್ಯಾಪ್ ಹಾಕ್ಬಿಟ್ಟು ಶೇಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ನೀರನ್ನು ನೀವು ಸ್ಕೂಲಿಗೆ ಹೋಗುವಾಗ ತೊಗೊಂಡೋಗ್ಬೋದು, ಜರ್ನಿ ಮಾಡುವಾಗ ತೊಗೊಂಡೋಗ್ಬೋದು. ಹಾಗೆ ಈ ಮಕ್ಕಳು ಯಾವುದಾದ್ರೂ ಸ್ಪೋರ್ಟ್ಸ್ ಆಡ್ತಾ ಇದ್ದಾರೆ ಅಂದರೆ ಅಂಥ ಟೈಮಲ್ಲಿ ನಾವು ಈ ಥರ ಹೋಳ್ಗಳನ್ನು ಹಾಕಿ ಕಳಿಸೋದ್ರಿಂದ ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಈ ಥರ ನೀರಿಗೆ ಹಾಕಿ ಕುಡಿಯೋದ್ರಿಂದ ನಮಗೆ ಸುಸ್ತನ್ನೋದು ಕಡಿಮೆ ಆಗುತ್ತೆ. ಕೆಲವೊಂದು ಸಲ ಈ ಕೆಲಸಗಳು ಜಾಸ್ತಿ ಇರೋದ್ರಿಂದ ಟೆನ್ಷನ್ಗಳಾಗುತ್ತೆ, ಮತ್ತು ಈ ಮಕ್ಕಳು ಆಟ ಆಡುವಾಗ ಸ್ವಲ್ಪ ಸುಸ್ತನ್ನೋದು ಜಾಸ್ತಿ ಆಗುತ್ತೆ. ಮತ್ತು ಡಯಟ್ ಮಾಡೋರಿಗೂ ಕೂಡ ಈ ನೀರು ತುಂಬ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನು ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಚಿಕ್ಕ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲೀಗ ಸಣ್ಣ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡ್ಕೊಳ್ಳೋಣ. ಈ ಒಂದು ಅರ್ಧ ಭಾಗ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿ, ಈ ಪೀಸಸ್ ರೆಡಿಯಾಗಿದೆ. ಈಗ ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಆ ಸೋಡಾ ಜೊತೆಗೆ ಈ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ ಕೈಯಿಂದ. ಇದನ್ನೇನಕ್ಕಪ್ಪ ಯೂಸ್ ಮಾಡ್ತಾರೆ ಅಂದರೆ, ಹಲ್ಲಿಗಳು ಸಣ್ಣ ಸಣ್ಣ ಮರಿಗಳು ಬರ್ತವೆ ನೋಡಿ. ಈ ಕೆಲವೊಬ್ಬರು ಮನೇಲಿ ಅಡುಗೆ ಮನೆಯಿಂದ ಕಿಟಕಿಗಳಿರುತ್ತೆ, ಹೊರಗಡೆಯಿಂದ ಸಣ್ಣ ಸಣ್ಣ ಪಲ್ಲಿಗಳು ಬರುತ್ತೆ ನೋಡಿ. ಪಲ್ಲಿಗಳು ಈ ಜಿರ್ಲೆಗೆ ಈ ಥರ ಸ್ಮೆಲ್ಗಳು ಆಗೋದಿಲ್ಲ. ನಾವೇನು ಮಾಡಬೇಕು ಅಂದರೆ, ದಪ್ಪ ಮೆಣಸಿದ್ರೂ ಪರವಾಗಿಲ್ಲ, ನಿಮ್ಮ ಹತ್ರ ಯಾವುದು ಹಸಿ ಮೆಣಸಿನ್ಕಾಯಿ ಇದೆ ಅದನ್ನು ಒಂದೆರಡು ಮೆಣಸಿನ್ಕಾಯಿ ತೊಗೊಳ್ಳಿ. ಮಧ್ಯದಲ್ಲಿ ಸ್ವಲ್ಪ ಹೋಲ್ ಮಾಡಿಕೊಂಡು ಈ ಈರುಳ್ಳಿ ಪೀಸಸ್ನ ಅದರೊಳಗಡೆ ತುಂಬ್ಕೊಳ್ಳಿ. ಚೆನ್ನಾಗಿ ಒಂದು ಸಣ್ಣ ಸಣ್ಣ ಪೀಸ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಒಳಗಡೆ ತುಂಬಿ ಇದನ್ನು ಒಂದು ಪಕ್ಕದಲ್ಲಿ ಇಟ್ಕೊಂಡು ಇನ್ನೊಂದು ಮೆಣಸಿನ್ಕಾಯಿಗೆ ಅದೇ ರೀತಿ ಸ್ವಲ್ಪ ಹೋಲ್ನ ಮಾಡಿ ಈ ಮಿಕ್ಸ್ ಈರುಳ್ಳಿನ ಅದರೊಳಗಡೆ ತುಂಬಿಕೊಳ್ಳೋಣ. ಇದು ನಮ್ಗೆ ಎಲ್ಲಿ ಹಲ್ಲಿಗಳು ಜಾಸ್ತಿ ಬರೋ ಜಾಗ ಇರುತ್ತೆ ನೋಡಿ, ಅಲ್ಲಿ ಈ ಮೆಣಸಿನ್ಕಾಯಿನ ಇಡೋದ್ರಿಂದ ಈ ಘಾಟದ ಸ್ಮೆಲ್ಲಿಗೆ ಹಲ್ಲಿಗಳು ಮತ್ತೆ ಈ ಕಡೆ ಬರಲ್ಲ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಮಿಕ್ಕಿರೋ ಈರುಳ್ಳಿನ ಒಂದು ಚಿಕ್ಕ ಚಿಕ್ಕದಾಗಿ ಪೇಪರ್ನ ಕಟ್ ಮಾಡ್ಕೊಂಡಿದ್ದೀನಿ. ಸಿಂಕ್ ಕೆಳಗಡೆ ಅಥವಾ ನಿಮ್ಮ ಗ್ಯಾಸ್ ಕೆಳಗಡೆ ಇದನ್ನು ಇಡೋದ್ರಿಂದ ಜಿರಳೆಗಳು ಅಥವಾ ಹಲ್ಲಿಗಳು ಹತ್ತಿರ ಕೂಡ ಸುಳಿಯಲ್ಲ. ಈ ರೀತಿ ವಾರದಲ್ಲಿ ನೀವು ಮಾಡ್ತಾ ಹೋದಂಗೆ ನಿಮಗೆ ಮತ್ತೆ ಇವು ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ, ಅಷ್ಟೊಂದು ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಅಡುಗೆ ಮನೆ ಕಿಟಕಿ ಹತ್ರ ಮತ್ತು ಸಿಂಕ್ ಹತ್ರ ಹಾಗೆ ಗ್ಯಾಸ್ ಹತ್ರ ಇಟ್ಕೊಳ್ತಾ ಇದ್ದೀನಿ. ಈ ಒಂದು ಜಾಗದಲ್ಲಿ ಇಟ್ಕೊಳ್ಳೋದ್ರಿಂದ ಇದರ ಸ್ಮೆಲ್ಲಿಗೆ ಜಿರಳೆ ಕೂಡ ಬರಲ್ಲ, ಹಲ್ಲಿ ಕೂಡ ಬರಲ್ಲ. ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್ಸ್ ನೋಡ್ಕೊಂಬರೋಣ. ಖಾರದ ಪುಡಿ. ಕೆಲವರಿಗೆ ಕೈ ಅಲರ್ಜಿ ಕಡೆಯಿಂದ ಖಾರದ ಪುಡಿ ಮತ್ತು ಹಸಿಮೆಣಸಿಕಾಯಿ ಕೈ ಮೇಲೆ ಬಿದ್ದರೆ ಆಗೋದಿಲ್ಲ, ಕೈ ಖಾರ ಖಾರ ಅಂತ ಅನ್ನೋ ಥರ ಆಗುತ್ತೆ. ಅಂಥವರು ಹೀಗೆ ಮಾಡಿ, ಕೈಯನ್ನು ಬರೀ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ, ಸೋಪ್ ಹಾಕಬೇಡಿ. ಕೈಯನ್ನು ಒರೆಸ್ಕೊಂಡು ತಕ್ಷಣ ಒಂದು ಸ್ವಲ್ಪ ಕೈಗೆ ಹಾಲು ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಸಾಜ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಕೈಗೆ ಖಾರದ ಸ್ಮೆಲ್ಲು ಬರಲ್ಲ ಮತ್ತು ಕೈ ಕೂಡ ಉರಿಯಲ್ಲ. ಟ್ರೈ ಮಾಡಿ ನೋಡಿ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಮುಂದಿನ ಟಿಪ್ಸ್ ನೋಡ್ಕೊಂಬರೋಣ. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಈ ಐಡಿಯಾ ಯೂಸ್ ಮಾಡೋದ್ರಿಂದ ಕೆಜಿಗಟ್ಟಲೆ ಬೆಂಡೆಕಾಯಿನ ನಿಮಿಷಗಳಲ್ಲಿ ಕಟ್ ಮಾಡ್ಕೋಬೋದು. ಹೇಗಂತೀರಾ ನೋಡಿ, ಬೆಂಡೆಕಾಯಿನ ನೀಟಾಗಿ ದೊಡ್ಡ ಸೈಜ್ ಬೇರೆ ಸಣ್ಣ ಸೈಜ್ ಬೇರೆ ನೀಟಾಗಿ ಜೋಡಿಸ್ಕೊಳ್ಳಿ. ನೋಡಿ, ನೀಟಾಗಿ ಅಂದರೆ ಬುಡ ಒಂದೇ ಕಡೆ ಬರಬೇಕು, ಮುಂದೆ ಭಾಗ ಒಂದೇ ಕಡೆ ಬರಬೇಕು. ನಂತರ ರಬ್ಬರ್ ಬ್ಯಾಂಡ್ ಹಾಕಿ, ರಬ್ಬರ್ ಬ್ಯಾಂಡ್ ಹಾಕಿದಾಗೂ ಕೂಡ ಚೆನ್ನಾಗಿ ಪ್ರೆಸ್ ಮಾಡಿ ಜೋಡಿಸಿಟ್ಕೊಳ್ಳಿ. ಅದೇ ರೀತಿ ಚಿಕ್ಕ ಚಿಕ್ಕ ಸೈಜ್ ಇರುತ್ತಲ್ಲ, ಅದನ್ನು ಕೂಡ ನೀಟಾಗಿ ಜೋಡಿಸಿ ಅದಕ್ಕೂ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಪಕ್ಕದಲ್ಲಿಟ್ಕೊಳ್ಳಿ. ಈಗ ನೋಡಿ, ಅರ್ಧ ಕೆಜಿ ಬೆಂಡೆಕಾಯಿ ಎಲ್ಲ ಮುಗೀತು. ನೋಡಿ, ಈಗ ಲೆವೆಲ್ಲಾಗಿದೆ. ಈಗ ನಾವು ತೊಟ್ಟು ಕಡೆ ಇರೋದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಎಲ್ಲ ತೊಟ್ಟುನೂ ಕೂಡ ಕಟ್ಟಾಯಿತು. ಕಟ್ ಮಾಡಿದ ತಕ್ಷಣ ಒಂದ್ಸಲ ಹೀಗೆ ಮೇಲೆ ಹಿಡಿದು ನೋಡ್ಕೋಬೇಕು. ಕೆಲವೊಂದ್ಸಲ ಹುಳ ಬಂದಿರುತ್ತೆ ಬೆಂಡೆಕಾಯಿ, ನೋಡ್ಕೋಬೇಕು ಎಲ್ಲಿ ಕಪ್ ಕಪ್ಪಾಗಿರುತ್ತೋ ಅದರಲ್ಲಿ ಹುಳ ಇದೆ ಅಂತ, ಇಲ್ಲ ಅಂದರೆ ನೀಟಾಗಿದೆ ಅಂತ ಅರ್ಥ. ಇದರಲ್ಲಿ ಒಂದು ಕೂಡ ಹುಳ ಬಂದಿಲ್ಲ. ಈಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ನೀಟಾಗಿ ನಮಗೆ ಎಷ್ಟು ಸಣ್ಣದಾಗಿ ಕೂಡ ನಾವು ಕಟ್ ಮಾಡ್ಕೋಬೋದು. ಸಾಂಬಾರಿಗೆ ಬೇಕಾದರೆ ಸಾಂಬಾರಿಗೆ, ಪಲ್ಯಕ್ಕೆ ಬೇಕಾದರೆ ಪಲ್ಯಕ್ಕೆ ಕಟ್ ಮಾಡ್ಕೋಬೋದು. ನೋಡಿ, ಎಷ್ಟು ಬೇಗವಾಗಿ ನಾವು ಕಟ್ ಮಾಡ್ಬೋದು. ಇದೇ ರೀತಿ ನಾವು ಸೋಸಿಟ್ಕೊಂಡು ಗೋರಿಕಾಯಿ ಕೂಡ ಮಾಡ್ಬೋದು, ಹಾಗೆ ಬೀನ್ಸ್ ಕೂಡ ನಾವು ಕಟ್ ಮಾಡ್ಕೋಬೋದು. ತುಂಬ ಸುಲಭ, ಕೆಜಿಗಟ್ಟಲೆ ನಿಮಿಷಗಳಲ್ಲಿ ಕಟ್ ಮಾಡ್ಕೋಬೋದು ಸ್ನೇಹಿತರೆ. ತೊಗೊಂಡಿರೋ 1/4 kg ಬೆಂಡೆಕಾಯಿನ ಒಂದೇ ಸಲ ಕಟ್ ಮಾಡಿದ್ದೀನಿ ನೋಡಿ. 1/4 kg ಬೆಂಡೆಕಾಯಿನ ಕಟ್ಟಾಯಿತು. ಇನ್ನು 1/4 kg ಬೆಂಡೆಕಾಯಿನ ಮತ್ತೆ ನಾನು ರಬ್ಬರ್ ಬ್ಯಾಂಡ್ ಹಾಕಿಟ್ಕೊಂಡಿದ್ದೀನಿ, ಸಣ್ಣ ಸಣ್ಣದು. ಅದು ಕೂಡ ನೀಟಾಗಿ ಒಂದು ಲೆವೆಲ್ಲಾಗಿ ನೋಡ್ಕೊಳ್ತೀನಿ ಹುಳ ಬಂದಿದೆಯಂತ. ನಂತರ ಈ ತೊಟ್ಟನ್ನು ಪಕ್ಕದಲ್ಲಿ ಹಾಕ್ಕೊಂಡು ಈಗ ಕಟ್ ಮಾಡ್ಕೊಳ್ಳೋಣ.
ನಾನಿಲ್ಲಿ ಗೊಜ್ಜು ಮಾಡೋದಾಗಿರೋದ್ರಿಂದ ಒಂದು ಮೀಡಿಯಮ್ ಗಾತ್ರದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈ ರಬ್ಬರ್ ಬ್ಯಾಂಡನ್ನು ತೆಗೆದು ತುದಿ ತುದಿ ಭಾಗನೂ ಕೂಡ ಆರಾಮಾಗಿ ಕಟ್ ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಅರ್ಧ ಕೆಜಿ ಬೆಂಡೆಕಾಯಿ ನಿಮಿಷಗಳಲ್ಲಿ ಕಟ್ಟಾಗಿದೆ. ನೀವು ಕೂಡ ಈ ಐಡಿಯಾನ ಯೂಸ್ ಮಾಡಿ ಬೆಂಡೆಕಾಯಿನ, ಬೀನ್ಸನ್ನು ಎಲ್ಲವನ್ನು ಕಟ್ ಮಾಡ್ಕೋಬೋದು. ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ಕಬ್ಬಿಣದ ಕಾವಲಿ ಅಥವಾ ನಾನ್ ಸ್ಟಿಕ್ ತವಾ ಆಗಿರ್ಬೋದು, ದೋಸೆನೇ ಏಳಲ್ಲ, ಹಂಚ ಹಾಳಾಗ್ಬಿಟ್ಟಿದೆ ಅಂತ ಹೇಳ್ತೀವಿ ನೋಡಿ, ಅಂಥ ಟೈಮಲ್ಲಿ ಕೂಡ ದೋಸೆ ತುಂಬ ಚೆನ್ನಾಗಿ ಏಳಬೇಕಂದ್ರೆ ಬೆಂಡೆಕಾಯಿ ತೊಟ್ಟು ಅಥವಾ ಬೆಂಡೆಕಾಯಿನ ನೀವು ಕಟ್ ಮಾಡಿ ಅದನ್ನು ದೋಸೆ ತವಕ್ಕೆ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀವು ಈ ಥರ ಉಜ್ಕೋಬೇಕು. ಬೆಂಡೆಕಾಯಿ ತೊಟ್ಟನ್ನಾದರೂ ತಗೊಳ್ಳಿ ಅಥವಾ ನಿಮಗೆ ಕೈ ಏನಾದರೂ ಸುಡುತ್ತೆ ಅನ್ನೋದಾದರೆ ಇಡೀ ಬೆಂಡೆಕಾಯಿನ ತಗೊಳ್ಳಿ. ಎಣ್ಣೆನ ಹಚ್ಚಿ ಹಚ್ಚಿ ನೀಟಾಗಿ ನೀವು ಈ ಒಂದು ಕಬ್ಬಿಣದ ಬಾಣಲೆಗೆ ಚೆನ್ನಾಗಿ ಎಣ್ಣೆನ ಸವರಬೇಕು. ಈ ರೀತಿ ನೋಡಿ, ಬೆಂಡೆಕಾಯಿಯಿಂದನೇ ನಾನು ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಹಚ್ಚೋದ್ರಿಂದ ಎಂಥದೇ ದೋಸೆ ಏಳಲ್ಲ ಅಂದರೂ ಕೂಡ ಈ ವಿಧಾನವನ್ನು ಬಳಸಿ ದೋಸೆ ತುಂಬ ಚೆನ್ನಾಗಿ ಏಳುತ್ತೆ. ಇನ್ಮೇಲೆ ದೋಸೆ ಏಳಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ. ಈ ಟ್ರಿಕ್ಕನ್ನು ಬಳಸಿ ದೋಸೆ ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.